ಅಂಡ್ ತುಂಬಾ ಖುಷಿ ಆಗ್ತಿದೆ ನನಗೆ ಇವತ್ತಿಲ್ಲಿ ಬರೋದಕ್ಕೆ ಮುಖ್ಯವಾದ ಕಾರಣ ಆಗ್ಲೇ ಎಲ್ಲರೂ ಹೇಳಿದ್ರು ನಿಮಗೂ ಗೊತ್ತು ನಮ್ಮ ನಿರ್ಮಾಪಕರಾದ ಈ ಕೃಷ್ಣಪ್ಪ ಅವರು ಹಾಗು ಇಡೀ ತಂಡ ನನ್ನ ಬದುಕಲ್ಲಿ ಒಂದಲ್ಲ ಒಂದ್ ರೀತಿ ಅವರ ಶ್ರಮದಿಂದ ಅವ್ರ ಕೊಡುಗೆಯಿಂದ ನಾನು ಇಲ್ಲಿ ನಿಂತಿದ್ದೀನಿ ಇವತ್ತು ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು ಮೊದಲೊಂದು ಚಿಕ್ಕ ಇನ್ಸಿಡೆಂಟ್ ಹೇಳಕ್ ಇಷ್ಟಪಡ್ತೀನಿ ಯಾವ ತರ ವ್ಯಕ್ತಿತ್ವ ಈ ಕೃಷ್ಣಪ್ಪ ಅವ್ರದ್ದು ಅಂತ ಹೇಳೋದಕ್ಕೆ ಇವತ್ತು ಅವ್ರು ನನ್ನ ಹೊಗಳ್ತಾ ಇದ್ದಾರೆ ನಾನ್ ಬಂದಿದ್ದಕ್ಕೆ ಥ್ಯಾಂಕ್ಸ್ ಅಂತ ಇದ್ದಾರೆ ಬಟ್ ನಾನೊಂದು ಮಾತು ಹೇಳಬೇಕು ನಾನ್ ಮೊದಲು ಸೀರಿಯಲ್ ಆಕ್ಟ್ ಮಾಡ್ತಿರ್ಬೇಕಾರೆ ಸಾಮಾನ್ಯವಾಗಿ ಹೀರೋ ಚಾನ್ಸ್ ಬರುತ್ತಲ್ಲ ಎಲ್ಲರೂ ಕೇಳ್ತಾ ಇದ್ರು ನೆಕ್ಸ್ಟ್ ಏನ್ ಮಾಡ್ತೀಯಪ್ಪ ಯಾಕಂದ್ರೆ ಸೀರಿಯಲ್ ಆಕ್ಟ್ ಮಾಡ್ಬೇಕಾದ್ರೆ ತುಂಬಾ ಜನ ಮಾತಾಡ್ತಾ ಇದ್ರೆ ಹುಡುಗ ಹೀರೋ ಆಗ್ಬೋದು ಒಂದಲ್ಲ ಒಂದು ದಿನ ಹೀರೋ ಆಗ್ತಾನೆ ಅಂತ ತುಂಬಾ ಜನ ಮನೇಲಿ ಮಾತಾಡ್ತಿದ್ವಿ ಅಂತ ನನಗೆ ಹೇಳ್ತಾರೆ ಆ ಒಂದ್ ದಿನಗಳಲ್ಲಿ ಸುಮಾರು ಸಿನಿಮಾ ನನಗೆ ಆಫರ್ ಬರ್ತಾ ಇತ್ತು ನಾನ್ ಕತೆ ಕೇಳ್ತಾ ಇದ್ದೆ ಕತೆ ಏನ್ ಸರ್ ಸ್ಟೋರಿ ಏನು ಅಂತ ಕೇಳೋದಕ್ಕೆ ಬೇಜಾರ್ ಮಾಡ್ಕೊಂಡ್ಬಿಡ್ತಾ ಇದ್ರು ಎಲ್ಲರೂ ಏನಪ್ಪ ಅವನಿಗೆ ಇಷ್ಟೊಂದು ಕೊಬ್ಬು ಸ್ಟೋರಿ ಕೇಳ್ತಾನೆ ಚಾನ್ಸ್ ಕೊಟ್ರಿ ಅಂತ ನಂದೇನಂದ್ರೆ ನನಗ್ ಗೊತ್ತಿಲ್ದೆ ನನಗ್ ನಂಬಿಕೆ ಇಲ್ದೆ ನಾನು ಏನ್ ಕೆಲಸ ಹೆಂಗ್ ಮಾಡೋದಕ್ ಸಾಧ್ಯ ಹೇಳಿ ಸೊ ಅದರಿಂದ ನಾನ್ ಸಾಕಷ್ಟು ಸಿನಿಮಾಗಳು ಮಾಡಿರ್ಲಿಲ್ಲ ಯಾವ್ದೋ ಒಂದ್ ಸಿನ್ಮಾ ಇರೋ ಮಾತಾಡ್ತೀನಿ ಒಂದೆರಡು ನಿಮಿಷ ಇರೋ ಯಾವ್ದೋ ಒಂದ್ ಸಿನ್ಮಾ ಅಲ್ಲಿ ಅವಕಾಶ ಬಂತು ಒಬ್ರು ಮ್ಯಾನೇಜರ್ ನನಗೆ ಹೇಳಿ ಕಳಿಸಿದ್ರು ಹೆಂಗ್ರೂ ಮಾತಾಡ್ಲಿ ಒಂದ್ ಎರಡು ನಿಮಿಷ ಅವಕಾಶ ಬಂತು ನಾನು ಶೂಟಿಂಗ್ ಕಂಟಿನ್ಯೂಸ್ ಮಾಡ್ತಿದ್ದೆ ಹೋಗಕ್ಕಾಗಿರ್ಲಿಲ್ಲ ಒಂದಿನ ಹೋದೆ ಕೆಳಗಡೆ ಪ್ರೊಡಕ್ಷನ್ ಮ್ಯಾನೇಜರ್ ಸಿಕ್ಕಿದ್ರು ಸಿಕ್ಕ ತಕ್ಷಣ ಎಲ್ಲಿ ಸಾರ್ ನಿಮ್ ನಂಬರ್ ಎಲ್ಲಿಂದ ಹುಡ್ಕತ್ ಸರ್ ಕೈಗೆ ಸಿಗಲ್ವಲ್ಲ ನೀವು ಅವತ್ತಿಂದ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನೀವೇ ಬೇಕು ಅಂತ ಕಾಯ್ತಾ ಇದಾರೆ ಅಂತ ಹೇಳಿದ್ರು ಹೌದಾ ಸರಿ ಅಂತ ನಾನು ಹೋದೆ ಮೇಲ್ ಹೋಗಿ ಆ ಹೋಟೆಲ್ ರೂಮ್ ಇತ್ತು ರೂಮ್ ಒಳಗೆ ಹಿಂಗೆ ಎಂಟ್ರ ಆದ ತಕ್ಷಣ ಅವ್ರಿಗೆ ನೋಡಿದ್ರು ನನ್ನ ನೋಡ್ಬಿಟ್ಟು ಯಾರು ಹೇಳಿ ಏನಾಗಬೇಕಿತ್ತು ಅಂದ್ರು ಕೆಳಗಡೆ ಮ್ಯಾನೇಜರ್ ಹೇಳಿದ್ದ ನಿಮಗೋಸ್ಕರ ಹುಡ್ಕಾಡ್ತಿದಾರ ಸರ್ ಅಂತ ಮೇಲ್ ಹೋದ್ರೆ ಅಂದ್ರು ನನಗ್ ಸ್ವಲ್ಪ ಗೊತ್ತಾಯ್ತು ಯಾಕೋ ಡೌ ಮಾಡ್ತಿದಾರಲ್ಲಪ್ಪ ಇವರು ಅಂತ ನಮ್ಗಂತ ವಿಷಯ ಬಂದ್ರೆ ಸ್ವಲ್ಪ ಟ್ರಿಗರ್ ಆಗುತ್ತೆ ನ್ಯಾಚುರಲ್ ಆಗಿ ಹೇಳಿ ಸರ್ ಏನ್ ಸಮಾಚಾರ ಹಿಂಗ್ ಬರಕ್ ಕೇಳಿದ್ರಂತೆ ಅಂದೆ ಫೋಟೋ ಇದೆಯಾ ನಿಮ್ದು ಅಂದ್ರು ಇಲ್ಲ ಫೋಟೋ ಇಲ್ಲ ಅಂದೆ ಏನ್ರಿ ಆಕ್ಟರ್ ಆಗ್ಬೇಕು ಅಂತಿದ್ರ ಫೋಟೋ ತಗಲ್ವಾ ಅಂದ್ರು ಸರ್ ನಾನ್ ಫೋಟೋ ತಗೊಂಡು ಎಲ್ಲೂ ಹೋಗಿಲ್ಲ ಸರ್ ನನ್ನ ಕೇಳಿ ಕೆಲಸ ಭಕ್ತಿಯಿಂದ ಮಾಡ್ತೀನಿ ಸರ್ ಅಂತ ಹೇಳಿದೆ ಅದಾದ್ಮೇಲೆ ಹೇಳ್ಲಿಲ್ಲ ಅವತ್ ಬಿಟ್ಟು ಬಂದ್ಬಿಟ್ಟೆ ಅದಾಗಿ ಸ್ವಲ್ಪ ದಿನ ಆದ್ಮೇಲೆ ಈ ಮೊಗ್ಗಿನ ಮನಸ್ಸು ಅನ್ನೋ ಚಿತ್ರ ಮುಂಗಾರು ಮಳೆ ನಿರ್ಮಾಪಕರು ಅನೌನ್ಸ್ ಮಾಡಿದ್ರು ರಾಧಿಕಾ ನನ್ನ ಫ್ರೆಂಡು ಸೊ ನನಗೆ ರಾಧಿಕಾ ಆಕ್ಟ್ ಮಾಡ್ತಿದ್ ಗೊತ್ತಿತ್ತು ನಾನ್ ವಿಶ್ ಮಾಡಿದ್ದೇ ಗುಡ್ ಲಕ್ ಮಾತಾಡ್ಬೇಕಾದ್ರೆ ಕೇಳಿದಾಗ ಸಿನ್ಮಾ ಮುಗಿದೋಯ್ತು ಲಾಸ್ಟ್ ಸ್ಕೆಡ್ಯೂಲ್ ಇದೆ ಅಂತ ಹೇಳಿದ್ರಿ ಸ್ಕೆಡ್ಯೂಲ್ ಹೋಗ್ತಾ ಇದೀವಿ ಅಂತ ಸೊ ನನಗೆ ಫೋನ್ ಬಂತು ಇವ್ರ ಆಫೀಸ್ ಇಂದ ಈ ತರ ಬಂದು ಮಾತಾಡಿ ಅಂತ ಶಶಾಂಕ್ ಅವ್ರ ಕಡೆಯಿಂದ ಅಂಡ್ ನಮ್ ಗಂಗಣ್ಣ ಮತ್ತೆ ನಮ್ ಗೋವಿಂದ ಅಂತ ನನ್ನ ಫ್ರೆಂಡ್ ಇದಾರೆ ಸೊ ಯಾವಾಗ ನನಗೆ ಫೋನ್ ಬಂತು ನಾನು ಸಲ ನೆಗ್ಲೆಕ್ಟ್ ಮಾಡಿದೆ ಪಿಕ್ಚರೇ ಮುಗ್ದೋಗಿದೆ ಅಂತಿದ್ರೆ ಯಾರೋ ಸುಮ್ನೆ ಕಾಗೆ ಹಾರಿಸ್ತಿರ್ಬೇಕು ಅಂತ ನಾನು ಅಷ್ಟು ಇಂಟ್ರೆಸ್ಟ್ ಅದಾದ ಅದಾದ್ಮೇಲೆ ನನಗೆ ಮತ್ತೆ ಫೋನ್ ಬಂತು ಏನ್ರಿ ನಿಮಗೆ ಕರೆದ್ರೆ ಬಂದೇ ಇಲ್ಲ ನೀವು ಅಂತ ಅವಾಗ ನಾನ್ ಗೋವಿಂದ ಕೇಳಿದೆ ಏನ್ ಗೋವಿಂದ ಈ ತರ ನಿಜಾನ ಅಂತ ಹೌದು ಕರಿತಾ ಹೇಳಿದ್ರು ಕಂಗಣನು ಕರೆದ್ರು ನೆಕ್ಸ್ಟ್ ಅವಾಗ ರಾಧಿಕನ್ ಫೋನ್ ಮಾಡಿದೆ ನಾನು ಏನಮ್ಮ ಈ ತರ ಹೇಳ್ತಾ ಇದಾರೆ ಪಿಕ್ಚರ್ ಮುಗಿದೋಯ್ತು ಅಂತ ನೀನ್ ಹೇಳ್ತಿದ್ದಿ ಇವ್ರೇನೋ ಕರಿತಾ ಇದಾರೆ ಅಂತ ಸೊ ಅವಾಗ ಅಲ್ಲಿ ಆಕ್ಟ್ ಮಾಡ್ಬೇಕಾಗಿದ್ದವ್ರ ಕಾಲೇಟ್ ಆಗಿತ್ತು ಅಂದ್ಬಿಟ್ಟು ಅಲ್ಲಿಗೆ ನನಗ್ ಚಾನ್ಸ್ ಸಿಕ್ತು ಬಟ್ ಅವತ್ ನಾನು ಒಳಗೆ ಹೋದೆ ಒಳಗ್ ಹೋದಾಗ ಫಸ್ಟ್ ನಿರ್ದೇಶಕರು ಸಿಕ್ಕಿದ್ರು ಅವ್ರ ಕತೆ ಕೇಳಿದ ತಕ್ಷಣ ನೀಟಾಗಿ ಕತೆ ಹೇಳ್ಬಿಟ್ರು ಸಾಂಗ್ಸು ಕೇಳಿಸ್ಬಿಟ್ರು ಶಶಾಂಕ್ ಅವರು ಸೊ ಅದಕ್ಕೆ ನನಗೆ ಇವತ್ಕು ಅವ್ರ ಮೇಲೆ ಅದೇ ರೆಸ್ಪೆಕ್ಟ್ ಅವತ್ ನನ್ನ ರೀತಿಗೆ ಆಮೇಲೆ ಗಂಗಣ್ಣ ಒಳಗಡೆ ಕರ್ಕೊಂಡ್ ಹೋದ್ರು ಒಂದು ಚೇಂಬರ್ ಇತ್ತು ಈ ಕೃಷ್ಣಪ್ಪ ಅವ್ರದ್ದು ಕೃಷ್ಣಪ್ಪ ಸರ್ ಒಳಗ್ ಕೂತಿದ್ರು ಹಿಂಗೆ ನನ್ನ ಒಳಗ್ ಕರ್ಕೊಂಡೋದ್ ತಕ್ಷಣ ಹಿಂಗ್ ಡೋರ್ ಓಪನ್ ಮಾಡಿದ್ರೆ ಏನೋ ಫೈಲ್ ತಗೊಂಡು ನೋಡ್ತಿದ್ರು ನಾನು ನೋಡಿದ ತಕ್ಷಣ ಅವ್ರೇ ನಮ್ಮ ಸೀರಿಯಲ್ ಎಲ್ಲ ಆಕ್ಟ್ ಮಾಡ್ತಿದ್ಯಾಲಪ್ಪ ಓ ಸೂಪರ್ ಒಳ್ಳೆ ಹುಡುಗ ಅಂದ್ರು ಅವರು ನಿರ್ ಮುಂಗಾರು ಮನೆ ತೆಗ್ದಿರೋ ನಿರ್ಮಾಪಕರು ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ ಬಟ್ ಅದನ್ನ ಗುರ್ತಿಸಿ ಹೇಳಿದ್ರು ಗಂಗಣ್ಣ ಹೇಳಿದ್ರು ಅಣ್ಣ ಈ ತರ ನಮ್ ಸಿನಿಮಾಗೆ ಹೀರೋ ಮಾಡ್ಬೇಕು ಅಂತಿದೀವಿ ಅಂತ ಒಳ್ಳೇದಾಗ್ಲಿ ಮಾಡಪ್ಪ ಅನ್ಬಿಟ್ಟು ಅವ್ರ ಫೈಲ್ಗೆ ಹೋಗ್ಬಿಟ್ರು ಅಷ್ಟೇ ಆ ವ್ಯಕ್ತಿ ಅವತ್ ನಡ್ಕೊಂಡಿದ್ ರೀತಿಗೆ ಮೇಲೆ ಗೌರವ ಇದೆ ಅಂಡ್ ಆ ಸಂಸ್ಥೆ ಒಬ್ಬ ಹೊಸ ಕಲಾವಿದನ ಚಾನ್ಸ್ ಕೊಟ್ಟಿದ್ರಿಂದಾನೆ ಮುಂದೆ ಎಲ್ಲಾ ನಮ್ ಜೀವನದಲ್ಲಿ ಏನೇನ್ ನಡೀತು ಅದ್ ನಡೆದಿದೆ ಸೊ ಯಾವತ್ತು ನಾನ್ ನಿಮ್ಗೆ ಋಣಿಯಾಗಿರ್ತೀನಿ ಸರ್ ಗಂಗಣ್ಣ ನಿಮ್ಗೂ ಅಷ್ಟೆ ಅದಾದ್ಮೇಲೆ ಜರ್ನಿ ಬೆಳೀತು ನಿಮಗೆ ಗೊತ್ತು ಬಟ್ ಈ ವೇದಿಕೆಗೆ ಬಂದಾಗ ನನಗ್ ನೋಡ್ದಾಗ ಖುಷಿಯಾಗಿದ್ದೇನೆಂದ್ರೆ ಮುರಳಿ ಮಾಸ್ಟರ್ ಇರ್ಬೋದು ಹರಿ ಸರ್ ಇರ್ಬೋದು ನಮ್ಮ ಎಡಿಟರ್ ಪ್ರಕಾಶ್ ಇರ್ಬೋದು ಯೋಗರಾಜ್ ಭಟ್ ಸರ್ ಇರ್ಬೋದು ಇವರೆಲ್ಲ ಅವ್ರ ಜೀವನದಲ್ಲಿ ಸಾಕಷ್ಟು ಸಲ ನನಗೋಸ್ಕರ ರಾತ್ರಿ ಆಗ್ಲು ಕೆಲಸ ಮಾಡ ನಿದ್ದೆಗೆಟ್ಟು ಅವ್ರು ನನ್ನ ಬೆಳೆಸಿದಾರೆ ಅಂತ ಹೇಳಕ್ ಇಷ್ಟ ಪಡ್ತೀನಿ ಒಬ್ಬ ವ್ಯಕ್ತಿ ಯಾರು ತಾನಾಗೆ ಬೆಳೆದು ಬಿಡಲ್ಲ ಅವ್ರ ಸುತ್ತಮುತ್ತ ಸಾಕಷ್ಟು ಜನ ಪಿಲ್ಲರ್ಗಳಾಗ ನಿಂತು ಅವ್ರೆಲ್ರು ಬೆವರಸಿ ಒಬ್ಬನ್ನ ಮುಂದೆ ಆ ಆತರ ತಳ್ಳಿ ನಿಂತಿರೋ ನಾನು ಆದ್ರೆ ಅವ್ರ ತಳ್ಳಿ ನನಗೆ ಕೊಟ್ಟಿರೋ ಸಪೋರ್ಟ್ ಇಂದ ಜವಾಬ್ದಾರಿ ಇಟ್ಕೊಂಡು ಇನ್ನು ಮುಂದೆ ಹೋಗಿ ಅವರು ಖುಷಿ ಕೆಲಸ ಮಾಡ್ಬೇಕು ಅಂತ ಗುರಿ ಇಟ್ಕೊಂಡಿರೋ ನಾನು ಅಂತ ಹೇಳಕ್ ಇಷ್ಟ ಪಡ್ತೀನಿ ಯಾಕಂದ್ರೆ ಇವತ್ತಿನ ದಿನದಲ್ಲಿ ನಾನ್ ನೋಡ್ತಾನೆ ಇರ್ತೀನಿ ಕನ್ನಡ ಸಿನಿಮಾ ಅಂದಾಗ ನನಗೆ ತುಂಬಾ ಬೇಜಾರಾಗದ ಏನ್ ಗೊತ್ತಾ ಯಾಕೆ ಗೋಳ್ ಗೋಳ್ ಆಡೋದ್ಕಿಂತ ನಾನು ಒಂದ್ಸಲ ಹೇಳ್ಬಿಡ್ತೀನಿ ಕೇಳಿ ಯಾವಾಗ್ಲೂ ಕೂತ್ಕೊಂಡು ನಾನು ಒಂದ್ಸಲ ಬೈತಾ ಇದ್ದೆ ಜನಕ್ಕೆ ಏ ಕನ್ನಡ ಸಿನಿಮಾ ನೋಡಲ್ಲ ನಮ್ ಜನಗಳು ಬಂದು ಬೇರೆ ಭಾಷೆ ಸಿನಿಮಾಗಳನ್ನೇ ನೋಡ್ತಾರೆ ಕನ್ನಡ ಸಿನಿಮಾ ನೋಡಲ್ಲ ಅಂತ ನಾನು ಯಾವ್ದೋ ಇಂಟರ್ವ್ಯೂಲ್ ಮಾತಾಡಿದ್ದೆ ಆಮೇಲೆ ಕೂತ್ಕೊಂಡು ಒಂದಿನ ನೋಡ್ತಿರ್ಬೇಕಾದ್ರೆ ನನ್ಗೆ ನಮ್ ಕೆಲಸ ನಾವು ಸರಿ ಮಾಡಿಕೊಂಡು ನಾವು ಒಳ್ಳೆ ಸಿನಿಮಾ ಕೊಟ್ರೆ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ ಅಭಿಮಾನಿಗಳು ಯಾವತ್ತಿದ್ರು ಒಳ್ಳೆ ಚಿತ್ರನ ಹರಸೆ ಹರಿಸ್ತಾರೆ ಸೊ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ ನನಗ್ ಬಂದು ಸಿನಿಮಾಲಿ ಹೊಸಬ್ರಿಗೆ ಲಾಂಚ್ ಮಾಡಿ ಅಥವಾ ಈವೆಂಟ್ ಮಾಡಿ ಅಂತ ನಾನ್ ನಂಬೋದು ಒಂದೇ ಇವೆಂಟ್ ಇಂದ ಅಟೆನ್ಷನ್ ಸಿಗ್ಬೋದು ಬಟ್ ನಿಜವಾದ ಗೆಲುವು ಸಿಗೋದು ನಾವು ಬರ್ತೀವಿ ಅನ್ನೋದ್ರಿಂದ ಅಲ್ಲ ನೀವು ಮಾಡೋ ಕೆಲಸದಿಂದ ಸೊ ನನ್ನ ಇಂಡಸ್ಟ್ರಿಲಿ ಎಲ್ಲಾರ್ಗು ಕೇಳ್ಕೊತೀನಿ ಅಪ್ಗ್ರೇಡ್ ಆಗೋಣ ಕೆಲಸ ಕಲಿಯೋಣ ದೊಡ್ಡ ಗುರಿಗಳು ಇಟ್ಕೋಣ ಸ್ವಾಭಿಮಾನ ಬೆಳೆಸ್ಕೋಣ ಯಾರ ಮುಂದೇನು ನಾವು ಕಮ್ಮಿ ಅನ್ನೋ ಯೋಚನೆ ಇಟ್ಕೋಬಿಡಿ ತಲೆ ತಗ್ಗಿಸ್ಬೇಡಿ ಬೇಡೋದು ಬೇಡ ಕಷ್ಟಪಟ್ಟು ಕೆಲಸ ಮಾಡೋಣ ಬೇರೆಯವ್ರೆಲ್ರು ನಮ್ಗೆ ಗೌರವ ಕೊಡನ್ ದುಡಿಯೋಣ ಧೈರ್ಯವಾಗಿ ಬನ್ನಿ ಯಂಗ್ಸ್ಟರ್ಸ್ ಬರ್ತಾ ಇದಾರೆ ಹೊಸ ಜನರೇಷನ್ ಹೀರೋಗಳು ಬರಬೇಕು ನಾನು ಕೇಳೋದು ಒಂದೇನೆ ಎಲ್ಲ ಆಕ್ಟರ್ ಗಳಿಗೂ ಯಾರೇ ಬರ್ತೀನಿ ಅನ್ಕೊಂಡ್ರು ಬರೀ ಸಿನಿಮಾ ಆಕ್ಟಿಂಗ್ ಅಷ್ಟೇ ಸಿನಿಮಾ ಅಲ್ಲ ನೀವ್ ಹೇಗೆ ಈ ಕರಿಯರ್ ನೀವು ರೂಪಿಸ್ಕೋಬೇಕು ಡಿಸಿಪ್ಲಿನ್ ಹೇಗಿರ್ಬೇಕು ಟ್ರೆಂಡ್ ಏನಾಗ್ತಿದೆ ನಿಮ್ ಜವಾಬ್ದಾರಿ ಏನು ಅನ್ನೋದು ತಿಳ್ಕೊಂಡು ನೀವು ಬರಬೇಕು ನಿರ್ದೇಶಕರುಗಳು ಅಷ್ಟೇನೆ ನೀವು ಪ್ರಿಪೇರ್ ಆಗಿ ಎಲ್ಲರೂ ಬರಬೇಕು ನೀವೆಲ್ಲ ಲಕ್ಕಿ ನಿಮ್ ಮೂರು ಜನ ಇಷ್ಟು ಒಳ್ಳೆ ಸಂಸ್ಥೆ ಇಷ್ಟು ಒಳ್ಳೆ ನಿರ್ದೇಶಕರು ಇಷ್ಟು ಒಳ್ಳೆ ತಂತ್ರಜ್ಞರ ಜೊತೆ ನೀವು ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಇದನ್ನು ಉಪಯೋಗಿಸ್ಕೊಂಡು ನೀವು ತುಂಬಾ ಮುಂದೆ ಹೋಗಂಗಾಗ್ಲಿ ಅಂತ ನಾನು ಕೇಳ್ಕೊತೀನಿ ಇನ್ನು ನಿಮಗಳಿಗೆ ಇಷ್ಟೊತ್ತಿಂದ ನನಗೋಸ್ಕರ ಕಾದಿದ್ದೀರಾ ನನ್ನ ಅಭಿಮಾನಿಗಳಿಗೆ ನಾವು ಋಣ ಹೆಂಗ್ ತೀರ್ಸ್ಬೇಕೋ ಗೊತ್ತಿಲ್ಲ ಪ್ರತಿ ಕ್ಷಣ ನೀವು ಕಿರ್ಚೋ ಆ ಒಂದೊಂದು ಆ ಎನರ್ಜಿ ಅಥವಾ ನೀವು ನಿಮ್ ವಾಯ್ಸ್ ದಣಿವು ತಗೊಂಡು ನಮ್ಮ ಹೆಸರು ಕಿರಿಸ್ತೀರಾ ಅದು ನನಗೆ ದೊಡ್ಡಸ್ಗೆ ತಂದು ಕೊಡಲ್ಲ ಜವಾಬ್ದಾರಿ ತಂದು ಕೊಡುತ್ತೆ ಅದ್ ಯಾವತ್ತು ಕುಗ್ಗಂಗ್ ನಾನು ನಡ್ಕೊಳಲ್ಲ ಮೇಲೋಗೋ ಹೋಗೋ ತರ ನಡ್ಕೋತೀನಿ ನಿಮ್ಮ ಆಶೀರ್ವಾದ ಇರಲಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ವೆರಿ ಮಚ್ ಇವತ್ತು ನಿಜವಾಗ್ಲೂ ವೇದಿಕೆ ಮೇಲೆ ಮಾಸ್ಟರ್ ಪೀಸ್ ಯಶ್ ಸರ್ ಅವರ ಒಂದು ಮಾಸ್ಟರ್ ಕ್ಲಾಸ್ ಕೇಳಿಸ್ತೀವಿ ನಾವೆಲ್ಲರೂ ಥ್ಯಾಂಕ್ ಯು ಸೋ ಮಚ್ ಯಶ್ ಸರ್ ಇಷ್ಟು ಬಿಸಿ ಸ್ಕೆಡ್ಯೂಲ್ ಕೂಡ ನಮಗೋಸ್ಕರ ಸಪೋರ್ಟ್ ಮಾಡಿದಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ ಯು ವೆರಿ ವೆರಿ ಮಚ್ ಸರ್ ನೀವು ಹೋಗೋಕ್ಕಿಂತ ಮುಂಚೆ ಮತ್ತೆ ನಾವು ಸಿಕ್ಕಾಪಟ್ಟೆ ಕಾಯಬೇಕು ವೇದಿಕೆಯಲ್ಲಿ ಟಾಕ್ಸಿಕ್ ಬಗ್ಗೆ ನಮ್ಮ ಅಭಿಮಾನಿಗಳೆಲ್ಲ ಒಂದೇ ಒಂದೇನಾದ್ರೂ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಸರ್ ನಿಮ್ಮ ಬಾಯಿಂದ ಮಾತು ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ ಇವತ್ತು ಈ ಚಿತ್ರಕ್ಕೆ ಬಂದು ನಾನ್ ನನ್ನ ಚಿತ್ರದ ಬಗ್ಗೆ ಮಾತಾಡೋದು ಬೇಡ ದಯವಿಟ್ಟು ಎಲ್ಲರೂ ಮನದ ಕಡಲು ಸುಮುಖ ಅವರಾಗ್ಬಹುದು ರಶಿಕಾ ಅವ್ರಾಗ್ಬೋದು ಅಂಜಲಿ ಅವ್ರಾಗ್ಬೋದು ಇವ್ರ ಮೂರು ಜನಕ್ಕೂ ನಿಮ್ಮ ಆಶೀರ್ವಾದ ಕೊಡಿ ನಾವು ಒಂದಿನ ಹೊಸಬ್ರಾಗಿದ್ದಾಗ ನೀವು ಒಂದು ಸಣ್ಣ ಪ್ರೋತ್ಸಾಹ ಕೊಟ್ಟಿದ್ಕೆ ನಾ ಇವತ್ತಿಲ್ಲಿ ನಿಲ್ಲೋಕೆ ಸಾಧ್ಯ ಇವ್ರಿಗೆ ನಿಮ್ಮ ಆಶೀರ್ವಾದ ಅಂತ ಕೇಳ್ಕೊತೀನಿ ಟಾಕ್ಸಿಕ್ ಅಪ್ಡೇಟ್ ನಾನು ಕೊಡ್ತಿನ್ರಪ್ಪ ಕೆಲಸ ಮಾಡ್ತಾ ಇದ್ದೀನಿ ನಂಬಿಕೆ ಇಟ್ಕೊಳ್ಳಿ ದೊಡ್ಡದಾಗಿ ನಾವು ಮಾಡ್ತಾ ಇದೀವಿ ಥ್ಯಾಂಕ್ ಯು ಸೋ ಥ್ಯಾಂಕ್ ಯು ವೆರಿ ಮಚ್ ಏ ನಮ್ಮ ಪ್ರತಾಪಣ್ಣನ್ ಬಗ್ಗೆ ಹೇಳೋದ್ ಬರ್ತೋದೆ ಪ್ರತಾಪಣ್ಣ ಆಮೇಲೆ ಮರುಣ ಎಲ್ಲಿದ್ರೆ ಗೊತ್ತಿಲ್ಲ